ವರಾಹ ಅವತಾರದ ಬಗ್ಗೆ ಮಾತಾಡ್ರಿ, ಬಲ ಬರುತ್ತೆ. ಬಲ ಅಂದ್ರೆ ಆತ್ಮಬಲ, ದೇಹ ಬಲವು ಮತ್ತೆ ಆತ್ಮಬಲವು ಎರಡು. ಹಿರಣ್ಯಾಕ್ಷನೊಟ್ಟಿಗೆ ಯುದ್ಧ ಮಾಡಿದ ಅಲ್ವಾ, ಅವನನ್ನ ಕೊಂದ, ಕೊಂದು ಆ ಭೂಮಿಯನ್ನ ಸರಿಯಾಗಿ ತನ್ನ ಕಕ್ಷೆಯಲ್ಲಿರುವಂತೆ ಮಾಡಿದ. ತನ್ನ ಕಕ್ಷೆಯಿಂದ ಭೂಮಿ ಕೆಳಗಡೆ ಹೋಗಿತ್ತು ಅಂತ ಅದನ್ನ ರಕ್ಷಣೆ ಮಾಡಿದ್ದು ಪರಮಾತ್ಮ. ಅದಕ್ಕೆ ಭಗವಂತನೇ ರಕ್ಷಣೆ ಮಾಡಬೇಕು ಅಂತ. ನಾವೇನಂದ್ರೆ ಯಾರನ್ನೋ ಬೇಡ್ತೀವಿ, ಕೊನೆಗೆ ಇಲ್ಲ ನೀವು ಇವರನ್ನು ಕೇಳಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯಾರೋ ಹೇಳ್ತಾರೆ. ಹೌದಲ್ವಾ ಅಂತ ಮನೆ ಪಕ್ಕದಲ್ಲೇ ಇರ್ತಾರೆ, ಅವ್ರನ್ನ ಬಿಟ್ಟು ಇನ್ನೆಲ್ಲಾರನ್ನೂ ಕೇಳಿರ್ತೀವಿ, ಕೆಲಸ ಆಗಿರೋದಿಲ್ಲ, ಸೋತಿರ್ತೀವಿ. ಅದೇ ಸಮಸ್ಯೆ ನಮಗಾಗಿದೆ. ಈಗ ಏನಾಗಿದೆ, ಸಂಸಾರದಲ್ಲಿ ಬಂದಿದ್ದೀವಿ, ಅವರು ಇವರು ಅಂತ ಹೋಗ್ತಾ ಇದ್ದೀವಿ. ನೋಡಿದ್ರೆ ಎಲ್ಲರೂ ಎಲ್ಲಿ ಹೋಗ್ತಿದಾರೋ ಅಲ್ಲಿ ಹೋಗ್ತಾ ಇಲ್ಲ, ನಮ್ಮದೇ ದಾರಿ, ನಾವು ಅನ್ಕೊಂಡಿದ್ದೇ ಸತ್ಯ ಅಂತ ಬಹಳ ಜನಕ್ಕೆ, ನಾವು ಅನ್ಕೊಂಡಿದ್ದೇ ದೇವರು ಹಾಗೆ ತಿಳ್ಕೊಂಡು ನಾವು ಒದ್ದಾಡ್ತಾ ಇದ್ದೀವಿ. ಶರಣ್ಯಂ ಶರಣಂ ಯೇಹು, ಭಗವಂತನನ್ನ ನಾವು ಶರಣು ಹೊಂದಿದ್ರೆ ಅನುಗ್ರಹ ಮಾಡ್ತಾನೆ. ಇಡೀ ಭೂಮಿಯನ್ನೇ ಎತ್ತಿಟ್ಟಿದ್ದಾನೆ. ಒಮ್ಮೆ ವಿಚಾರ ಮಾಡಿ ನೋಡ್ರಿ, ಇನ್ನು ನಿಮ್ಮ ಕಷ್ಟ ಏನು? ನೀವು ಕೆಳಗೆ ಬಿದ್ದರೆ ಬರೋದಿಲ್ವಾ ದೇವರು? ಅಲ್ಲ, ದೇವರು ಇನ್ನೊಂದು ವಿಶೇಷ ಏನಂದ್ರೆ ಕೆಳಗೆ ಬೀಳದಂತೆ ನೋಡ್ಕೊಳ್ತಾನೆ. ಅಕಸ್ಮಾತ್ ನಿಮ್ಮ ಕರ್ಮದಿಂದ ನೀವು ಬಿದ್ದರೂ ನೀವು ಭಗವಂತನ ಉಪಾಸನೆ ಮಾಡಿದರೆ ಮೇಲೆ ಆರಾಮವಾಗಿ ಬರಬಹುದು. ಭರವಸೆ ಇರಬೇಕು, ನಮ್ಮ ದೇವರು ನಮಗೆ ಮೇಲೆ ಕರ್ಕೊಂಡು ಹೋಗ್ತಾನೆ ಅಂತ. ವರಾಹ ಅಂದ್ರೆ ಉನ್ನತಿ ಅಂತ, ಶ್ರೇಷ್ಠವಾದ ಗತಿ.